ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಚಿತ್ರತರಂಗಕ್ಕೆ ಸ್ವಾಗತ ಸುಸ್ವಾಗತ. ಒಂದು ಸಿನಿಮಾ ಮಾಡಬೇಕಾದ್ರೆ ಮೊದಲು ಕಥೆ, ಚಿತ್ರಕಥೆ, ಸಂಭಾಷಣೆ ಬೇಕು. ನಂತರ ಕಲಾವಿದರುಗಳು, ತೆರೆ ಹಿಂದಿನ ಕೈಗಳು, ಇದನ್ನೆಲ್ಲ ಸೂತ್ರಧಾರನಂತೆ ನಡೆಸಿಕೊಳ್ಳುವ ನಿರ್ದೇಶಕ, ನಂತರ ಇದನ್ನೆಲ್ಲ ಯಶಸ್ವಿಯಾಗುವಂತೆ ಸರಾಗವಾಗಿ ಯಾವ ಅಡೆತಡೆಗಳಿಲ್ಲದೆ ಹೋಗಬೇಕಾದ್ರೆ ಏನು ಬೇಕು ಹೇಳಿ? ಏನು ಬೇಕು ಸ್ನೇಹಿತರೆ? ಹಣ ಬೇಕು. ಈ ಹಣ ಹಾಕೋರು ಯಾರು? ನಿರ್ಮಾಪಕರು, ನಿರ್ಮಾಣ ಸಂಸ್ಥೆ ಬೇಕು. ಅಂತಹ ಒಂದು ದೊಡ್ಡ ಬ್ಯಾನರ್ನ ಯಜಮಾನರನ್ನು, ಅವರ ಸಂಸ್ಥೆ ಮಾಡಿದ ಯಶಸ್ಸನ್ನು ಸ್ವಲ್ಪ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಅವರು ಯಾರು ಅಂದರೆ, ಅವರ ಮಗ ನಮ್ಮ ನಿಮ್ಮೆಲ್ಲರ ಇಷ್ಟದವರೇ, ಅದ್ಧೂರಿಯಾಗಿ ಚಿತ್ರಗಳನ್ನು ಮಾಡುವ ನಾಯಕ ನಟ, ಚಿತ್ರದ ನಾಯಕಿಯರನ್ನು ಅಂದ ಚಂದವಾಗಿ ತೋರಿಸುವಲ್ಲಿ ಎತ್ತಿದ ಕೈ. ಮೊದಲ ಬಾರಿಗೆ ಬಾಲಿವುಡ್ನಿಂದ ನಾಯಕಿಯನ್ನು ಕರೆತಂದು ಪಡ್ಡೆ ಹುಡುಗರಿಗಳಿಗೆಲ್ಲ ಹುಚ್ಚು ಹಿಡಿಸಿ ಪ್ರೇಮ ಲೋಕದಲ್ಲಿ ತೇಲಿಸಿದ ನಾಯಕ ನಟ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್. ಇವರ ತಂದೆಯೇ N ವೀರಸ್ವಾಮಿ. ಎನ್ ವೀರಸ್ವಾಮಿ ಚಿತ್ರೋದ್ಯಮದಲ್ಲಿ ಒಂದು ದೊಡ್ಡ ಹೆಸರು. ಅವರ ಈಶ್ವರಿ ಪಿಕ್ಚರ್ಸ್ ಸಂಸ್ಥೆ ಒಂದು ಪ್ರತಿಷ್ಠಿತ ಸಂಸ್ಥೆ. ಯಾವುದೇ ಒಂದು ಸಂಸ್ಥೆ ಉತ್ತಮ ಎನಿಸಿಕೊಳ್ಳಲು ಹಲವಾರು ಕಾರಣಗಳಿರ್ತವೆ. ಅದರಲ್ಲಿ ಅತ್ಯಂತ ಮುಖ್ಯವಾದುದೆಂದರೆ ಶಿಸ್ತು, ಅವರ ಮಾತಿಗೆ ತಪ್ಪದಂತೆ ನಡೆದುಕೊಳ್ಳುವುದು. ಇವೆರಡೂ ವೀರಸ್ವಾಮಿಯಲ್ಲಿತ್ತು. ವೀರಸ್ವಾಮಿಯವರಿಗೆ ಬದುಕು ಬಹಳ ದಂಡಿಸಿ ಈ ಗುಣಗಳನ್ನು ಕಲಿಸಿತ್ತು. ತಮಿಳುನಾಡಿನ ಉತ್ತರ ಆರ್ಕಾಡ್ ಜಿಲ್ಲೆಯ ಒಟ್ಟೇರಿ ಎಂಬಲ್ಲಿ ನಾಗಪ್ಪ ಮೊದಲಿಯಾರ್ ಹಾಗೂ ಕಾಮಾಕ್ಷಮ್ಮ ಎಂಬ ರೈತ ದಂಪತಿಗಳಿಗೆ ಜನಿಸ್ತಾರೆ. ವೀರಸ್ವಾಮಿಯವರು ಚಿಕ್ಕ ಮಗುವಾಗಿದ್ದಾಗಲೇ ಅಪ್ಪ ಅಮ್ಮನೊಂದಿಗೆ ಬೆಂಗಳೂರಿಗೆ ವಲಸೆ ಬಂದವರು. ಕಿತ್ತು ತಿನ್ನುವ ಬಡತನವಿದ್ದರೂ ನಾಗಪ್ಪನವರಲ್ಲಿ ಹೋರಾಟದ ಛಲವಿತ್ತು. ಪ್ರಾಮಾಣಿಕವಾಗಿ ದುಡಿದು ತಿನ್ನುವ ಮನಸ್ಸಿತ್ತು. ನಾಗಪ್ಪನವರು ಖಾಲಿ ಡಬ್ಬಗಳನ್ನು ಮಾರಾಟ ಮಾಡಿ ಪುಡಿಗಾಸನ್ನು ಸಂಪಾದಿಸಿದರೆ, ಪತಿಯ ಸಹಾಯಕ್ಕೆ ನಿಂತವರು ಪತ್ನಿ ಕಾಮಾಕ್ಷಮ್ಮನವರು. ಅವರು ಬೀದಿಯಲ್ಲಿ ಕುಳಿತು ಬೋಂಡ ಕರೆದು ಮಾರಿದರು. ಇದನ್ನೆಲ್ಲ ನೋಡುತ್ತಾ ಬದುಕಿನ ಬರ್ಬರತೆ ಎಂದರೆ ಏನು ಅಂತ ಅರಿತುಕೊಂಡೇ ಬೆಳೆದವರು ವೀರಸ್ವಾಮಿಯವರು. ಮುಂದೆ ಅವರು ಎಷ್ಟೇ ಗಳಿಸಿದರೂ ಅದರಿಂದ ಅವರ ವ್ಯಕ್ತಿತ್ವವೇ ಆಗಲಿ ಮನೋಧರ್ಮವೇ ಆಗಲಿ ಬದಲಾಗದೇ ಇರೋದಕ್ಕೆ ಬಹುಶಃ ಇದೇ ಕಾರಣ ಎನ್ನಬಹುದು. ಅವರಲ್ಲಿ ಮಾನವೀಯತೆ, ಶಿಸ್ತು ಮೂಡಿಬರಲು ಅವರು ಹಿಂದೆ ಅನುಭವಿಸಿದ ಕಷ್ಟದ ಬದುಕಿನ ಬಗ್ಗೆ ರೊಚ್ಚು ಬೆಳೆಸಿಕೊಳ್ಳದೆ ಕಷ್ಟವೆಂದರೆ ಏನು ಎಂದು ಅರಿತು ಬೇರೆಯವರ ಸ್ಥಾನದಲ್ಲಿ ನಿಂತು ಅವರ ನೋವನ್ನು ಒಂದು ಹಂತದವರಿಗಾದರೂ ಅನುಭವಿಸಿ ಕೈಯಲ್ಲಾದಷ್ಟು ಸಹಾಯ ಮಾಡುತ್ತಿದ್ದರು. ಈಗ ಒಂದು ಗೀತೆ ಕೇಳೋಣವೇ?
ಯೌವನಕ್ಕೆ ಕಾಲಿಡುತ್ತಿದ್ದಂತೆಯೇ ತಾವು ದುಡಿಮೆಗೆ ಇಳಿಯದಿದ್ದರೆ ಕುಟುಂಬದ ರಥ ಚಲಿಸುವುದು ಕಷ್ಟ ಎಂಬ ಕಠೋರ ಸತ್ಯ ಮನಗಂಡ ವೀರಸ್ವಾಮಿಯವರು ಗಾಂಧಿನಗರದಲ್ಲಿ ಕೆಲಸ ಹುಡುಕಲಾರಂಭಿಸಿದರು. ಡ್ರೀಮ್ ಲ್ಯಾಂಡ್ ಪಿಕ್ಚರ್ಸ್ ಎಂಬ ಸಂಸ್ಥೆಯ ಮಾಲೀಕ ರಸಿಕ್ಲಾಲ್ ಬಿ ಮೆಹ್ರಾ ಎಂಬುವರು ವೀರಸ್ವಾಮಿಯವರಿಗೆ ಆಫೀಸ್ ಬಾಯ್ ಕೆಲಸ ಕೊಡ್ತಾರೆ. ಕಷ್ಟಪಟ್ಟು ಮಾಡುವ ಯಾವುದೇ ಕೆಲಸದಿಂದ ಆತ್ಮಗೌರವಕ್ಕೆ ಚ್ಯುತಿ ಬರುವುದಿಲ್ಲ ಎಂಬ ತತ್ವವನ್ನು ವೀರಸ್ವಾಮಿಯವರು ಕೊನೆಯವರೆಗೆ ಪಾಲಿಸಿಕೊಂಡು ಬಂದವರು. ರಸಿಕ್ಲಾಲ್ ಅವರ ಆಫೀಸಿನ ಕಸ ಗುಡಿಸ್ತಾರೆ, ಬಂದವರಿಗೆ ಕಾಫಿ ತಂದು ಕೊಡ್ತಾರೆ. ವಿತರಣೆಗೆಂದು ಬಂದ ಚಿತ್ರಗಳ ಡಬ್ಬಗಳನ್ನು ತಲೆಯ ಮೇಲೆ ಹೊತ್ತು ದೂರ ದೂರದ ಚಿತ್ರಮಂದಿರಗಳಿಗೆ ತಲುಪಿಸಿ ಬರ್ತಾರೆ. ಒಂದು ಸೈಕಲ್ ಕೂಡ ಕೊಳ್ಳಲು ಆಗದಿದ್ದಂತಹ ದಿನಗಳವು. ಹಲವಾರು ವರ್ಷ ವೀರಸ್ವಾಮಿಯವರ ಬದುಕು ಹೀಗೆ ಸಾಗಿತ್ತು. ಮುಂದೆ ಇಡೀ ಚಿತ್ರರಂಗ ಗೌರವಿಸುವ ಸಂಸ್ಥೆಯೊಂದರ ಇಬ್ಬರು ಪಾಲುದಾರರೆಂದರೆ ವೀರಸ್ವಾಮಿಯವರು, ಗಂಗಪ್ಪನವರು. ಇವರಿಬ್ಬರು ಭೇಟಿಯಾಗಿದ್ದು ಇದೇ ಡ್ರೀಮ್ ಲ್ಯಾಂಡ್ ಪಿಕ್ಚರ್ಸ್ ಸಂಸ್ಥೆಯಲ್ಲಿ. ಗಂಗಪ್ಪ ರೆಪ್ರೆಸೆಂಟೇಟಿವ್ ಕೆಲಸಕ್ಕೆ ಸೇರಿಕೊಂಡಾಗ ಆ ಸಂಸ್ಥೆ ವಿತರಿಸಿದ ಚಿತ್ರಗಳು ಯಾವ ಯಾವ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳುತ್ತವೋ ಅಲ್ಲಿಗೆ ಹೋಗಿ ಕಲೆಕ್ಷನ್ ಪರಿಶೀಲಿಸುವುದಲ್ಲದೆ ಪ್ರಿಂಟುಗಳು ಸೂಕ್ತ ಸಮಯದಲ್ಲಿ ತಲುಪುತ್ತಿವೆಯೋ ಇಲ್ಲವೋ, ಹಾಗೆ ಅವು ಸುರಕ್ಷಿತವಾಗಿದೆಯೇ ಮುಂತಾದ ಕೆಲಸಗಳನ್ನು ನಿರ್ವಹಿಸುವುದು ಇವರ ಕೆಲಸ ಆಗಿತ್ತು. ಕೆಲಸ ಮುಗಿದೊಡನೆ ಇಬ್ಬರು ಮನೆಯ ಬಳಿ ಸೇರಿಕೊಳ್ಳುತ್ತಿದ್ದರು. ಅಲ್ಲೇ ಟೈಪಿಂಗ್ ಮಾಡಿಕೊಂಡಿದ್ದ ಇನ್ನೊಬ್ಬ ಗೆಳೆಯ ಸೇರ್ಪಡೆಯಾಗ್ತಾರೆ. ಅವರ ಹೆಸರು ಶ್ರೀನಿವಾಸಲು ಅಂತ. ಹೀಗೆ ಮೂರು ಜನ ಗೆಳೆಯರ ಜೀವನ ಸಾಗಿತ್ತು. ಒಂದು ದಿನ ವೀರಸ್ವಾಮಿಯವರು, ಗಂಗಪ್ಪ, ನಿನಗೆ ಹೇಗೂ ಎಲ್ಲ ಚಿತ್ರಮಂದಿರಗಳು ಅದರ ಮಾಲೀಕರು ಗೊತ್ತಿದ್ದಾರೆ, ನನಗೂ ಸುಮಾರಾಗಿ ಪರಿಚಯವಿದೆ, ನಾವೇ ಯಾಕೆ ಡಿಸ್ಟ್ರಿಬ್ಯೂಷನ್ಗಳನ್ನು ಯಾಕೆ ಮಾಡಬಾರ್ದು ಎಂದರು. ಈ ಬಗ್ಗೆ ಇನ್ನೊಬ್ಬ ಗೆಳೆಯ ಸೇನೊಂದಿಗೆ ಸೇರಿ ಚರ್ಚಿಸ್ತಾರೆ. ಸರಿ, ನಾನು ಆಫೀಸ್ ನೋಡ್ಕೋತೀನಿ, ನೀವಿಬ್ಬರು ಫೀಲ್ಡ್ ವರ್ಕ್ ನೋಡ್ಕೊಳ್ಳಿ, ಮಾಡಬಹುದು. ಮೊದಲು ಸ್ವಲ್ಪ ಕಷ್ಟ ಆಗುತ್ತೆ, ನಂತರ ಸರಿಯಾಗುತ್ತೆ ಎಂದು ಮೂವರಿಂದ 3,500 ರೂಗಳ ಬಂಡವಾಳ ಎಂದಾಯಿತು. ಆದರೆ ವೀರಸ್ವಾಮಿಯವರ ಹತ್ತಿರ ಕೊಡಲು ಹಣವಿಲ್ಲ. ನಾನು 500 ಮಾತ್ರ ಕೊಡ್ತೀನಿ, ಅಷ್ಟೇ ಸಾಧ್ಯ ಅಂತಾರೆ. ಚಿಂತೆ ಮಾಡಬೇಡ, ನೀನು 500 ಕೊಡು, ಮಿಕ್ಕಿದ್ದು ನಾವು ಹಾಕುತ್ತೇವೆ, ಆದರೆ ಬಂದ ಲಾಭ ಮಾತ್ರ ಸಮನಾಗಿ ಹಂಚಬೇಕು ಅಂತಾರೆ. ಆಗಿನ ಕಾಲ ಎಲ್ಲಿ, ಈಗಿನ ಕಾಲ ಎಲ್ಲಿ ಸ್ನೇಹಿತರೆ. 500 ರೂಗಳು ಅಂದರೆ 60ರ ದಶಕದಲ್ಲಿ ಈಗ 50,000 ಇರಬಹುದೇನೋ, ಅದಕ್ಕೂ ಮಿಕ್ಕಿ ಇರ್ಬೋದು. ವೀರಸ್ವಾಮಿಯವರ ಥಿಯೇಟರ್ಗಳಿಗೆ ಡಬ್ಬಗಳನ್ನು ಹೊತ್ತು ಒಯ್ಯುತ್ತಿದ್ದ, ನಂತರ ಸೈಕಲ್ಗೆ ಏಣಿ ಕಟ್ಟಿಕೊಂಡು ಹೋಗಿ ಪೋಸ್ಟರ್ಗಳನ್ನು ಅಂಟಿಸಿ ಬರುತ್ತಿದ್ದ ವೀರಸ್ವಾಮಿಯವರ ಬದುಕು ಇವರ ಗೆಳೆಯ ಪಾಲುದಾರರಿಗೆ ಗೊತ್ತಿತ್ತು. ಅದಕ್ಕೆ ಅವರು ಏನೇ ಬಂದರೂ ಸಮಪಾಲಿರಲಿ ಅಂತಾರೆ. ವೀರಸ್ವಾಮಿಯವರ ಶಿಸ್ತು, ಪ್ರಾಮಾಣಿಕತೆ, ವಿಶಾಲ ಹೃದಯವೇ ಅವರ ಮೊಟ್ಟ ಮೊದಲ ಆಸ್ತಿ.
ಬಡತನ ಒಬ್ಬ ವ್ಯಕ್ತಿಯ ಮೇಲೆ ಎಂತಹ ಪರಿಣಾಮ ಬೀರಬಲ್ಲದು ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಮೂವರು ಸೇರಿ ಸ್ಥಾಪಿಸಿದ ವಿತರಕ ಸಂಸ್ಥೆ ಯಶಸ್ವಿಯಾಯಿತು. ಸಾಕಷ್ಟು ಹಣವೂ ಬಂದಿತು. ಆದರೆ ಒಮ್ಮೆ ಯಾರೋ ಗೆಳೆಯನಿಗೆ ಸಹಾಯ ಮಾಡಲು ಹೋಗಿ ಸಂಸ್ಥೆಗೆ ಆರ್ಥಿಕ ದುಸ್ಥಿತಿ ಒದಗಿತು. ಆಗ ವೀರಸ್ವಾಮಿಯವರು ಅರುಣಾಚಲಂ ಎಂಬುವರನ್ನು ಸಹಾಯಕ್ಕಾಗಿ ಸಂಪರ್ಕಿಸ್ತಾರೆ. ಅವರೇನೋ ಹಣ ಕೊಡಲು ಒಪ್ತಾರೆ, ಆದರೆ ಸಂಸ್ಥೆ ನಿಮ್ಮ ಹೆಸರಿನಲ್ಲಿರಬೇಕು ಎಂಬ ಷರತ್ತು ಇಡ್ತಾರೆ. ಇದಕ್ಕೆ ಸುತಾರಾಮ್ ಒಪ್ಪುವುದಿಲ್ಲ ವೀರಸ್ವಾಮಿಯವರು. ನಾವು ಅಂದಿನಿಂದಲೂ ಜೊತೆಯಲ್ಲಿದ್ದೇವೆ, ಈಗಲೂ ಮುಂದೆಯೂ ಜೊತೆಯಲ್ಲಿಯೇ ಇರುತ್ತೇವೆ ಎನ್ನುತ್ತಾರೆ. ಆಗ ಗಂಗಪ್ಪ ಬಲವಂತ ಮಾಡಿ ಯಾರ ಹೆಸರಿನಲ್ಲಿದ್ದರೇನು ಚಿಂತೆ ಮಾಡಬೇಡಿ, ಮುಂದುವರಿಯಿರಿ ಎನ್ನುತ್ತಾರೆ. ಆಗ ಉದ್ಭವಿಸಿದ ಸಂಸ್ಥೆಯೇ ಈಶ್ವರಿ ಪಿಕ್ಚರ್ಸ್. ಅಂದಿನಿಂದ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಇಡೀ ಗಾಂಧಿನಗರವೇ ಬೆರಗು ಮೂಡುವಂತೆ ಅನ್ಯೋನ್ಯತೆಯಿಂದ 48 ವರ್ಷಗಳ ಕಾಲ ಇವರ ಪಾಲುದಾರಿಕೆಯಲ್ಲಿ ನಡೆದು ಬಂದ ಏಕೈಕ ಸಂಸ್ಥೆ ಎಂದರೆ ಈಶ್ವರಿ ಪಿಕ್ಚರ್ಸ್. ಈಗೊಂದು ಗೀತೆ ಕೇಳೋಣವೇ? ಎಂತೆಂಥ ದೊಡ್ಡ ದೊಡ್ಡ ಪಾಲುಗಾರಿಕೆ ಸಂಸ್ಥೆಗಳು ಒಡೆದು ಹೋದರೂ ಇವರ ಸಂಸ್ಥೆಗೆ ಏನೂ ಆಗಲಿಲ್ಲ, ಯಾವ ತೊಂದರೆಯೂ ತಂದುಕೊಳ್ಳಲಿಲ್ಲ. ಇಡೀ ಚಿತ್ರರಂಗದ ಜನ ತೊಂದರೆಯಾದರೆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ನೀಡುವುದಕ್ಕೂ ಮೊದಲು ವೀರಸ್ವಾಮಿಯವರ ಬಳಿಗೆ ಬರುತ್ತಿದ್ದರು. ಅವರು ಒಮ್ಮೆ ತೀರ್ಪು ನೀಡಿದರೆಂದರೆ ಮುಗಿಯಿತು, ಮೇಲ್ಮನವಿಯೇ ಇಲ್ಲ. ಆದರೆ ಈಗ ಹಾಗಲ್ಲ, ವಾಣಿಜ್ಯ ಮಂಡಳಿ ಇಲ್ಲವೆಂದರೆ ನ್ಯಾಯಾಲಯದ ಮೊರೆ ಹೋಗುತ್ತಾರೆ. ವೀರಸ್ವಾಮಿಯವರಿಗೆ 5 ಜನ ಮಕ್ಕಳು: ಕಲಾ, ವಿಜಯ, ರವಿಚಂದ್ರನ್, ಕವಿತಾ ಹಾಗೂ ಬಾಲಾಜಿ. ಇದರಲ್ಲಿ ರವಿಚಂದ್ರನ್ ಮಾತ್ರ BSc ಓದುತ್ತಿದ್ದಾಗ ಸಿನಿಮಾ ಅವರನ್ನು ಸೆಳೆದುಕೊಂಡಿತು. ನಟ ನಿರ್ಮಾಪಕ MP Shankar ಅವರು ವೈಟ್ ಅಂಟಿಲ್ ಡಾರ್ಕ್ ಎಂಬ ಇಂಗ್ಲಿಷ್ ಚಿತ್ರ ಆಧರಿಸಿ ನಾನೇ ರಾಜ ಎಂಬ ಚಿತ್ರ ಮಾಡಿದರು. ಅದರಲ್ಲಿ ರವಿಚಂದ್ರನ್ ಮೊದಲ ಬಾರಿಗೆ ಅಭಿನಯಿಸ್ತಾರೆ. ವೀರಸ್ವಾಮಿ ಅವರಿಗೆ ಕುಟುಂಬದವರು ಸಿನಿಮಾ ಕ್ಷೇತ್ರಕ್ಕೆ ಬರುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಇದೊಂದು ಅಸ್ಥಿರ ಕ್ಷೇತ್ರ, ಭವಿಷ್ಯ ಕಂಡುಕೊಳ್ಳಲು ಕಷ್ಟ ಎನ್ನುವ ಅಭಿಪ್ರಾಯ ಅವರದು. ಎಳೆದು ಸುರಿದು ಕಡೆಗೆ ರವಿ ಪದವಿ ಮುಗಿಸಿ ಬೇಕಾದರೆ ಬರಲಿ ಅಂದರು ಅಂತಾರೆ. ಹಿರಿಯ ನಿರ್ದೇಶಕ ಸಿದ್ಧಲಿಂಗಯ್ಯನವರು ಇವರಿಗೆ ಹಳೆಯ ಪರಿಚಯ. ಸಿದ್ಧಲಿಂಗಯ್ಯನವರು ಮೇಯರ್ ಮುತ್ತಣ್ಣ ಚಿತ್ರ ಮಾಡಿದಾಗ ಅವರ ಮನೆಗೆ ಹೋಗಿ ಹಾರ ಹಾಕಿ ಅಭಿನಂದಿಸಿದರಂತೆ. ಜೀವನದಲ್ಲಿ ಒಬ್ಬ ಮನುಷ್ಯ ಕಷ್ಟಪಟ್ಟರೆ ಏನು ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ನೀವೇ ಸಾಕ್ಷಿ ಎಂದಿದ್ದರು. ನಿಮ್ಮ ಸಿನಿಮಾ ನೋಡಿದ ಮೇಲೆ ನಾನು ತಲೆ ಮೇಲೆ ಎರಡೆರಡು ಸಿನಿಮಾ ರೀಲಿನ ಡಬ್ಬಗಳನ್ನು ಹೊತ್ತು ಈ ಸ್ಥಿತಿಗೆ ಬಂದ ನನ್ನ ಬದುಕು ನನಗೆ ಕಂಡಿತು ಎಂದು ಅಪ್ಪಿಕೊಂಡ್ರಂತೆ.
ಹಿಂದೆ ಪಟ್ಟ ಕಷ್ಟವನ್ನು ಸ್ವಲ್ಪವೂ ಮರೆತಿರಲಿಲ್ಲ. ಇನ್ನಷ್ಟು ಪ್ರೀತಿಯನ್ನು ಬೆಳೆಸಿಕೊಂಡಿದ್ದು ಅಷ್ಟೇ ಸಹೃದಯಿ, ದೇಹಿ ಅಂತ ಬಂದವರನ್ನು ಬರಿಗೈಯಲ್ಲಿ ಎಂದೂ ಕಳಿಸಿದವರಲ್ಲ. ಅವರು ಬಯಸಿದ್ದು ಸಮಾಜದಲ್ಲಿ ಒಂದು ಸ್ಥಾನ ಮಾನ, ಜೊತೆಗೆ ತಾವು ತಮ್ಮಿಂದ ಇನ್ನೊಬ್ಬರಿಗೆ ತೊಂದರೆಯಾಗಬಾರದೆಂಬ ಧೋರಣೆ ಯಾವಾಗಲೂ ಇರುತ್ತಿತ್ತು. ಯಾರಾದರೂ ತಪ್ಪು ಮಾಡಿದರೆ ಕರೆಸಿ ಬುದ್ಧಿ ಹೇಳುತ್ತಿದ್ದರು. ಹೀಗೆ ಯಾಕೆ ಮಾಡಿದೆ, ಏನು ತೊಂದರೆ, ಇವೆಲ್ಲ ಮಾಡಬಾರ್ದು ಎನ್ನುತ್ತಿದ್ದ ಇವರಿಗೆ ಕಷ್ಟಪಟ್ಟು ಮೇಲೆ ಬಂದವರನ್ನು ಕಂಡ್ರೆ ತೀರಾ ಸಂತೋಷ ಪಡುತ್ತಿದ್ದರು. ಈಗೊಂದು ಗೀತೆ ಕೇಳೋಣವೇ? ಒಂದು ಸಿನಿಮಾ ಅಂದರೆ ಅವರದು ಅಷ್ಟು ನಿಖರವಾದ ಜಡ್ಜ್ಮೆಂಟ್. ಇಂಟರ್ವೆಲ್ಗೆ ಮುನ್ನ, ಇಂಟರ್ವೆಲ್ ಮುಗಿದ ಕೂಡಲೇ ಫ್ಲ್ಯಾಶ್ ಬ್ಯಾಕ್ ಹಾಕಬೇಡಿ, ಯಾವ ದೃಶ್ಯ ವರ್ಕೌಟ್ ಆಗುತ್ತೆ ಯಾವುದು ಆಗಲ್ಲ ಅನ್ನೋದು ಅವರ ತೀರ್ಪು ತಗೊಂಡ್ರೆ ಸಾಕಾಗಿತ್ತು. ಅರ್ಧ ಸಿನಿಮಾ ಗೆದ್ದ ಹಾಗೇನೆ. ಸಿನಿಮಾ ಯಶಸ್ವಿಯಾಗಿ ಇದರ ಹಾಡುಗಳಿಂದ ಒಂಥರ ಟ್ರೆಂಡ್ ಸೆಟ್ಟರ್ ಆಗೋಯಿತು. ವೀರಸ್ವಾಮಿಯವರು ಪ್ರತಿಯೊಬ್ಬರಿಗೂ ಅಂದರೆ ತಾಂತ್ರಿಕ ವರ್ಗದವರಿಗೆ ಕೇಳಿ ಕೇಳಿ ಸಂಭಾವನೆಗೂ ಮೀರಿ ಹಣ ಕೊಟ್ಟರಂತೆ. ವೀರಸ್ವಾಮಿಯವರು ಸಹಾಯ ಮಾಡುವ ಗುಣ, ಬಹಳ ತಾಳ್ಮೆಯ, ಒಳ್ಳೆಯ ಕೇಳುಗ ಆಗಿರುವ ಇವರೇ ಮೊದಲ ಸೆನ್ಸಾರ್ ಆಫೀಸರ್ ಕೂಡ. ಇವರು ತುಂಬ ಖುಷಿಪಟ್ಟ ಒಂದು ಹಿಂದಿ ಚಿತ್ರವೆಂದರೆ ಅದು ಇನ್ಕ್ವಿಲಾಬ್. ಇದರಿಂದ ಸಿಕ್ಕಾಪಟ್ಟೆ ಹಣ ಬಂದಿತ್ತಂತೆ. ಅಂದರೆ ಏನು ಮಾಡೋದ್ರಿ ಇಷ್ಟೊಂದು ದುಡ್ಡು ಬಂದಿದೆ ಅಂದರೆ ಅಂದಿದ್ರಂತೆ. ಆದರೆ ಚಿತ್ರ ಒಂದೇ ವಾರಕ್ಕೆ ಬಿದ್ದು ಹೋಯಿತು. ವೀರಸ್ವಾಮಿಯವರು ಒಂದು ಚೀಲದ ತುಂಬ ಹಣವನ್ನು ತುಂಬಿಕೊಂಡು ತಕ್ಷಣ ಬಾಂಬೆಗೆ ಹೋಗಿ ವಿತರಕರನ್ನು ಕರೆದು ಅವರು ಕಳೆದುಕೊಂಡ ಹಣ ವಾಪಸ್ ಮಾಡಿ ಬಂದ್ರಂತೆ. ಈಶ್ವರಿ ಸಂಸ್ಥೆಯ ಹೆಸರಿನ ತೂಕ ಇನ್ನಷ್ಟು ಇಲ್ಲಿ ಹೆಚ್ಚಾಯಿತು. 1979-80ರಲ್ಲಿ ವೀರಸ್ವಾಮಿಯವರು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿದ್ದರು. ಆಗ ಚೇಂಬರನ್ನು ನವೀಕರಣಗೊಳಿಸಬೇಕಿತ್ತು. ಹಣ ಬೇಕಲ್ಲ, ಏನು ಮಾಡೋದು? ಒಂದು ಯೋಚನೆ ಮಾಡಿದರು. ಆ ಯೋಜನೆ ಏನು ಅಂತ ಹೇಳ್ತೀನಿ. ಈಗ ಈ ಸುಂದರವಾದ ಗೀತೆ ಕೇಳ್ಕೊಂಡು ಬರೋಣ. ಬಂಗಾರದೇ ಕರವು ಸೋಕಿದಾಗಲಿ, ಬಿಳಿಯ ಹಾಳೆಗೆ ಬಣ್ಣ ಬಂದು ಜೀವ ಮೂಡುವುದು. ಕರ್ನಾಟಕ ರಾಜ್ಯದಾದ್ಯಂತ ಇರುವ ಎಲ್ಲ ಚಿತ್ರಮಂದಿರದವರು ಪ್ರತಿ ಪ್ರದರ್ಶನಕ್ಕೆ 1 ರೂಪಾಯಿಯನ್ನು ಚೇಂಬರ್ಗೆ ಕೊಡಿ ಎಂದರು. ದಿನಕ್ಕೆ 4-5 ರೂಪಾಯಿಗಳು. ಚಿತ್ರಮಂದಿರದವರಿಗೆ ಏನೂ ಕಷ್ಟವಾಗಲಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿಗೊಂದು ಒಳ್ಳೆಯ ಕಟ್ಟಡ ಸಿದ್ಧವಾಯಿತು. ಯಾವಾಗಲೂ ಕ್ರಿಯಾಶೀಲ ವ್ಯಕ್ತಿಯಾದ ಇವರು ಕನ್ನಡ ಚಿತ್ರರಂಗಕ್ಕೆ ಒಳಿತನ್ನು ಮಾಡುವ 13 ಬೇಡಿಕೆಗಳನ್ನು ಆಗಿನ ಮುಖ್ಯಮಂತ್ರಿ ಗುಂಡೂರಾಯರ ಬಳಿಗೆ ಕೊಂಡೊಯ್ದು ಅವುಗಳಲ್ಲಿ 8 ಬೇಡಿಕೆಗಳಿಗೆ ಒಪ್ಪಿಗೆ ಪಡೆದಿದ್ದರು. ವೀರಸ್ವಾಮಿಯವರು ತಮ್ಮ ಕುಟುಂಬಕ್ಕೆ ಮಾತ್ರವೇ ಯಜಮಾನರಾಗಿರಲಿಲ್ಲ. ಅವರು ಕನ್ನಡ ಚಿತ್ರರಂಗದ ಯಜಮಾನರಲ್ಲಿ ಒಬ್ಬರಾಗಿದ್ದರು. ಕನ್ನಡ ಚಿತ್ರರಂಗದಲ್ಲಿ ಇದರಂತಹ ಶ್ರೀಮಂತ ಹಾಗೂ ಅಷ್ಟೇ ಶಿಸ್ತಿನ ಸಂಸ್ಥೆಗಳು ತೀರ ತೀರ ವಿರಳವೇ ಸರಿ. ಅವರಲ್ಲಿಗೆ ಹೋಗಿ ದೇಹಿ ಎಂದು ಕೇಳಿ ಬರಿಗೈಯಲ್ಲಿ ಹಿಂದಿರುಗಿದವರೇ ಇಲ್ಲ. ಸಂಘ ಸಂಸ್ಥೆಗಳಿಗಿಂತ ವೈಯಕ್ತಿಕವಾಗಿ ಕಷ್ಟದಲ್ಲಿದ್ದವರಿಗೇ ನೆರವಾಗುತ್ತಿದ್ದರು. ಯಜಮಾನರು ಅಂದರೆ ಯಜಮಾನರೇ, ಉತ್ಪ್ರೇಕ್ಷೆ ಅಲ್ಲ. ಬಿಳಿ ಪ್ಯಾಂಟು, ಬಿಳಿ ಶರ್ಟು, ಬಾಲ್ಡ್ ಹೆಡ್ಡು, ಬಿಳಿ ಚಪ್ಪಲಿ, ಚಿನ್ನದ ಕನ್ನಡಕ, ಜೊತೆಗೆ ಕೈಯಲ್ಲಿ ಒಂದು ಟವೆಲ್ಲು. ಗಾಂಭೀರ್ಯ ತುಂಬಿದ ನಡೆ. ಅವರ ಧ್ವನಿ ದೊಡ್ಡದು. ಅವರು ಮಾತಾಡುತ್ತಿದ್ದರೆ ಇಡೀ ಪರಿಸರ ಡಾಮಿನೇಟ್ ಮಾಡುತ್ತಿತ್ತು. ಎಲ್ಲರೂ ಸ್ತಬ್ಧವಾಗಿ ಬಿಡುತ್ತಿದ್ದರು, ವಿದ್ಯುತ್ ಸಂಚಲನ ಆದಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಚಿತ್ರ ಮಾಡಲು ವೀರಸ್ವಾಮಿಯವರು ಕಥೆ ಆರಿಸಿಕೊಳ್ಳುವಾಗ ತೋರುತ್ತಿದ್ದ ಜಡ್ಜ್ಮೆಂಟ್, ತೀರ್ಪು ಇದೆಯಲ್ಲ, ಮುಖ್ಯವಾದುದು. ತರಾಸು ಅವರ ನಾಗರಹಾವು ಕಥೆಯನ್ನು ಹೇಳಿದಾಗ ಕೇಳಿ ಥ್ರಿಲ್ ಆದರಂತೆ. ಹೊಸ ನಟನನ್ನು ಪರಿಚಯಿಸುತ್ತೇನೆ ಎಂದಾಗಲೂ ಚಿತ್ರಕ್ಕೆ ಮುಖ್ಯ ಕಥೆ ಹೊರತು ನಾಯಕ ಅಲ್ಲ. ಒಂದು ಕಥೆ ನಟನನ್ನು ಹೀರೋ ಮಾಡಬಲ್ಲದು, ಆದರೆ ಒಬ್ಬ ನಟ ಚಿತ್ರವನ್ನು ತಾನೊಬ್ಬನೇ ಗೆಲ್ಲಿಸಲಾರ ಎಂಬ ನಂಬಿಕೆ ಅವರದು. ಪುಟ್ಟಣ್ಣ ಕಣಗಾಲ್ರ ಅವರ ಮೇಲೆ ಅಷ್ಟು ಸಂಪೂರ್ಣ ಭರವಸೆ ಇಟ್ಟಿದ್ದರು. ನಾಗರಹಾವು ಚಿತ್ರದ ಪ್ರತಿ ಫ್ರೇಮಿನಲ್ಲೂ ಪುಟ್ಟಣ್ಣ ಅವರ ಶ್ರದ್ಧೆ ಎದ್ದು ಕಾಣುತ್ತಿತ್ತು. ಚಕ್ರವ್ಯೂಹ ನಿರ್ಮಿಸುವುದರ ಹಿಂದೆಯೂ ಅವರ ಲೆಕ್ಕಾಚಾರ ಇದೇ ಆಗಿತ್ತು. ಭ್ರಷ್ಟ ರಾಜಕಾರಣಿಗಳು ಸಮರ್ಥ ದಕ್ಷ ಪೊಲೀಸ್ ಅಧಿಕಾರಿಯೊಬ್ಬನನ್ನು ತಮ್ಮೆಡೆಗೆ ಸೆಳೆದುಕೊಳ್ಳಲು ಎಲ್ಲಿಯವರೆಗೂ ಹೋಗುತ್ತಾರೆ ಎಂಬುದು ಚಿತ್ರದ ಕಥೆ. ಅಂಬರೀಷ್ ಅವರಿಗೆ ಹೇಳಿ ಮಾಡಿಸಿದ ಪಾತ್ರವಾಗಿತ್ತು. ಚಿತ್ರದ ಓಟಕ್ಕೆ ಧಕ್ಕೆ ಬಾರದಂತೆ ರಾಜೇಂದ್ರ ಸಿಂಗ್ ಬಾಬು ಅವರ ಚಿತ್ರವನ್ನು ನಿರ್ದೇಶಿಸಿದ್ದರು. ಚಿತ್ರ ಯಶಸ್ವಿಯಾಯಿತು. ಇದು ಹಿಂದಿಯಲ್ಲೂ ರೀಮೇಕ್ ಆಯಿತು. ಅಮಿತಾಬ್ ಬಚ್ಚನ್ ಅವರು ನಾಯಕನ ಪಾತ್ರ ವಹಿಸಿದರು. ಚಿತ್ರ ಹಿಟ್ಟಾಯಿತು. ಇಲ್ಲೂ ನಿರ್ಮಾಪಕ ವೀರಸ್ವಾಮಿಯವರ ಜಡ್ಜ್ಮೆಂಟೇ ಗೆದ್ದಿತ್ತು. ಇವೆಲ್ಲಕ್ಕೂ ಮೊದಲು ಡಾಕ್ಟರ್ ರಾಜ್ಕುಮಾರ್ರಂತಹ ಮೇರು ಪ್ರತಿಭೆಯನ್ನು ಬಳಸಿಕೊಂಡು ಚಿತ್ರ ಮಾಡಲು ಹೊರಟಾಗ ಅವರ ಪ್ರತಿಭೆ ಜನರಿಗೆ ಎದ್ದು ಕಾಣಬೇಕು ಎಂದೇ ಕುಲಗೌರವ ಚಿತ್ರದಲ್ಲಿ ಅಪ್ಪ, ಮಗ, ಮೊಮ್ಮಗ ಮೂರು ಪಾತ್ರಗಳಲ್ಲಿ ಅವರೇ ಅಭಿನಯಿಸುವಂತೆ ಮಾಡಿದರು. ಜನರು ಅಚ್ಚರಿಯಿಂದ ನೋಡಿದರು. ಇದರ ನಂತರ ಡಾಕ್ಟರ್ ರಾಜ್ ಅವರ ತ್ರಿಪಾತ್ರವೆಂದರೆ ಶಂಕರ್ ಗುರು. ಮುಂದೆ ಯಾವುದೇ ಮಸಾಲೆಗಳಿಲ್ಲದ ಚಿತ್ರವೆಂದರೆ ಭೂತಯ್ಯನ ಮಗ ಅಯ್ಯು, ಸಿದ್ಧಲಿಂಗಯ್ಯನವರ ಬಹುದಿನದ ಕನಸಿನ ಚಿತ್ರ. ವೀರಸ್ವಾಮಿಯವರ ಆಪ್ತರ ಬಳಗವೆಂದರೆ ಸಿದ್ಧಲಿಂಗಯ್ಯ, ವರದಪ್ಪ ಅಂದರೆ ಡಾಕ್ಟರ್ ರಾಜ್ ಅವರ ಸೋದರ, ಚಂದುಲಾಲ್ ಜೈನ್, BK ಗಂಗಪ್ಪನವರು. ಈಶ್ವರಿ ಸಂಸ್ಥೆ ಕಚೇರಿಯಲ್ಲಿ ಮಾತುಕತೆ, ತಿಂಡಿ, ಕಾಫಿ, ನಂತರ ತಮ್ಮ ತಮ್ಮ ಚೇಂಬರ್ಗೆ ಹೊರಟು ಬಿಡ್ತಿದ್ರು. ಇವರ ಚೇಂಬರ್ ಸಿಗುವ ಮೊದಲೇ ಗಂಗಪ್ಪನವರ ಟೇಬಲ್ ಸಿಗುತ್ತಿತ್ತು. ಇದು ಯಾಕೆ ಹೇಳ್ತೀನಿ ಅಂದರೆ ನಿಮಗೆ ಗೊತ್ತಾಗುತ್ತೆ ನೋಡಿ.
ಸಂಸ್ಥೆಯ ವ್ಯಾಪಾರ ವ್ಯವಹಾರವೆಲ್ಲ ಇವರದೇ, ಅಂದರೆ ಗಂಗಪ್ಪನವರದೇ. ಗಂಗಪ್ಪನವರಿಗೆ ಗೊತ್ತು, ಯಾರಾದರೂ ಬಂದು ಕಣ್ಣೀರಿಟ್ಟು ಕಷ್ಟ ಸುಖ ಹೇಳಿಕೊಂಡ್ರೆ ಸಾಕು, 6ಕ್ಕೆ 3ರ ಬೆಲೆಯಲ್ಲಿ ಚಿತ್ರ ಕೇಳಿದರೂ ವೀರಸ್ವಾಮಿಯವರು ಕೊಟ್ಬಿಡ್ತಾರೆ ಅಂತ. ಈ ಕಾರಣಕ್ಕೆ ವೀರಸ್ವಾಮಿ ಎಂಬ ಧರ್ಮರಾಯರ ಬಳಿಗೆ ಕಚೇರಿಗೆ ಬಂದವರನ್ನೆಲ್ಲ ಗಂಗಪ್ಪನವರು ಬಿಡ್ತಿರಲಿಲ್ಲ. ಹೆಚ್ಚು ಕಡಿಮೆ ಎಲ್ಲ ವ್ಯವಹಾರವೂ ತಾವೇ ಮುಗಿಸಿ ಕಳಿಸ್ತಿದ್ರು. ವೀರಸ್ವಾಮಿಗಳಿಂದ ಒಂದು ಮುಗುಳ್ನಗೆಯಷ್ಟೇ ಲಭ್ಯ. ಶಾಂತಿ ಕ್ರಾಂತಿ ಚಿತ್ರ ಮಾಡಿ ಕೈ ಸುಟ್ಟುಕೊಂಡು ಸುಧಾರಿಸಿಕೊಳ್ಳುವುದು ಬಹಳ ಕಷ್ಟವಾಗಿತ್ತು. ಇದೇ ಸಮಯಕ್ಕೆ ಸರಿಯಾಗಿ ಅನಾರೋಗ್ಯದಿಂದ ವೀರಸ್ವಾಮಿಯವರು ಹಾಸಿಗೆ ಹಿಡಿದರು. ವೈದ್ಯರ ಸಲಹೆಯಂತೆ ಕುಡಿತ, ಸಿಗರೇಟು ಬಿಡಿಸಿದ್ರು. ಹಾಸಿಗೆ ಹಿಡಿದ ನಂತರ ಬರೀ ಸಮಸ್ಯೆಗಳ ಬಗ್ಗೆಯೇ ಯೋಚಿಸಲಾರಂಭಿಸಿದರು. ಎಲ್ಲೋ ಒಮ್ಮೆ ಬಿದ್ದು ಬೆನ್ನು ಮೂಳೆ ಮುರಿದ ಕಾರಣ ಮೂಳೆಗಳು ಮೃದುವಾಗಿ ಸವೆಯಲಾರಂಭಿಸಿದ್ದವು. ಒಂದು ದಿನ ರಜನಿಕಾಂತ್ ಅವರ ಮನೆಗೆ ಬಂದು ವೀರಸ್ವಾಮಿಯವರ ಸ್ಥಿತಿ ನೋಡಿ ರವಿಚಂದ್ರನ್ ಅವರಿಗೆ ಏನು ಬೇಕೋ ಕೊಟ್ಟುಬಿಡಿ ಅಂದ್ರಂತೆ, ಅಂದರೆ ಗುಂಡು ಸಿಗರೇಟು ಅಂತ. ಇಂತಹ ಸಮಯದಲ್ಲಿ ಅಪ್ಪನ ಉಪಚಾರಕ್ಕಾಗಿ ಮಾಡಿದ ಚಿತ್ರ ರಾಮಾಚಾರಿ. ಕೇವಲ 40,000 ರೂಪಾಯಿಗಳನ್ನಿಟ್ಟುಕೊಂಡು ಮೊದಲೇ ವಿತರಕರಿಗೆ ಮಾರಿ ನಿರ್ಮಾಣ ಮಾಡಿದ ಚಿತ್ರ ರಾಮಾಚಾರಿ. ವಿತರಕರಿಗೆ ಮಾತ್ರ ದುಡ್ಡಾಗುತ್ತೆ, ಇವರಿಗೆ ಮಾತ್ರ ಇಲ್ಲ. ರವಿಚಂದ್ರನ್ ಅವರಿಗೆ ಅಪ್ಪನೇ ಬಲ. ಅವರಿಗೋಸ್ಕರ ಬಹಳ ಹೋರಾಡಿದರು. ಕಡೆಗೆ ಒಂದು ದಿನ ಮಣಿಪಾಲ್ ಆಸ್ಪತ್ರೆಯ ICUನಲ್ಲಿ ಇಟ್ಟಿದ್ದರು ವೀರಸ್ವಾಮಿಯವರನ್ನು. 10 ದಿನದಿಂದ ವೀರಸ್ವಾಮಿಯವರು ಕಣ್ಣು ಬಿಡದೆ ಮಾತಾಡದೇ ಇದ್ದವರು ಅಂದು ರವಿಚಂದ್ರನ್ ಅವರನ್ನು ಕಂಡು ಚೆನ್ನಾಗಿದ್ಯಪ್ಪ ಎಂದರಂತೆ. ರವಿ ಹತ್ತುಕೊಂಡು ಹೊರಗೆ ಬರುತ್ತಾರೆ. ಅದೇ ಕೊನೆ. 23/8/1992ರಂದು ವೀರಸ್ವಾಮಿಯವರು ಇಹಲೋಕ ಯಾತ್ರೆ ಮುಗಿಸುತ್ತಾರೆ. ಇವರಿಗೆ ನನ್ನ ಒಂದು ದೊಡ್ಡ ನಮನ ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ. ನೀವು ಈ ಗೀತೆ, ಸುಂದರವಾದ ಈ ಗೀತೆ ಕೇಳ್ತಾ ಇರಿ. ನಾನಿನ್ನು ಬರ್ತೀನಿ. ನಮಸ್ತೆ, ಬಾಯ್.